ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಕೇಂದ್ರ ಚಿತ್ತರಗಿ ಶ್ರೀ ವಿಜಯ ಮಹಾಂತೇಶ್ವರ ಸಂಸ್ಥಾನ ಮಠ ಇಳಕಲ್ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಮಹಂತ ಸ್ವಾಮಿಗಳವರು ಚಿತ್ತರಗಿ ಶ್ರೀ ವಿಜಯ ಮಹಾಂತೇಶ್ವರ ಸಂಸ್ಥಾನ ಮಠ ಇಳಕಲ್ ಇವರನ್ನ ಸದಾ ಸ್ಮರಿಸುತ್ತಾ ಚಿತ್ತರಗಿ ಶ್ರೀ ವಿಜಯ ಮಹಾಂತೇಶ್ವರ ಸಂಸ್ಥಾನ ಮಠದಲ್ಲಿ ಆರುನೂರ ನಲವತ್ತೊಂದನೆಯ ಮಾಸಿಕ ಶಿವಾನುಭವ ಹಾಗೂ ಗೌರವ ಸತ್ಕಾರ ಸಮಾರಂಭದ ಕಾರ್ಯಕ್ರಮವನ್ನ ಇದೀಗ ಆರಂಭಿಸ್ತಾ ಇದ್ದೇವೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಪರಮ ಪೂಜ್ಯ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಗುರುಮಹಾಂತ ಮಹಾಸ್ವಾಮಿಗಳವರು ಚಿತ್ತರಗಿ ಶ್ರೀ ವಿಜಯ ಮಹಾಂತೇಶ್ವರ ಸಂಸ್ಥಾನ ಮಠ ಇಳಕಲ್ ಪೂಜ್ಯರು ವಹಿಸಿಕೊಳ್ಬೇಕು ಅಂತ ಪೂಜ್ಯರಲ್ಲಿ ಭಕ್ತಿಯಿಂದ ವಿನಂತಿಯನ್ನ ಮಾಡಿಕೊಳ್ತಾ ಈ ಸಮಾರಂಭದಲ್ಲಿ ಅನುಭವವನ್ನ ನೀಡಲಿಕ್ಕೆ ಸಿಂಧನೂರದಿಂದ ಶರಣರಾದ ಶ್ರೀ ಮಹಾದೇವಪ್ಪನವರು ಆಗಮಿಸಿದ್ದಾರೆ. ಸದರಿ ಸಮಾರಂಭದಲ್ಲಿ ಗೌರವ ಸತ್ಕಾರ ಸಮಾರಂಭವೂ ಕೂಡ ನಡೀತಾ ಇದೆ. ಶ್ರೀ ರಾಮನಗೌಡರು ಸಂಧಿಮನಿ ಗುರುಗಳು ನಿವೃತ್ತ ಪ್ರಾಧ್ಯಾಪಕರು ಇಳಕಲ್, ಶ್ರೀ ಸಂಗಣ್ಣ ಗದ್ದಿ ಮುಖ್ಯ ಗುರುಗಳು ಎಸ್ ಆರ್ ಕಂಠಿ ಬಾಲಕಿಯರ ಪ್ರೌಢಶಾಲೆ ಇಳಕಲ್, ಶ್ರೀ ಮಲ್ಲಣ್ಣ ದರ್ಗಾ ಅನುಭಾವಿಗಳು ಪತ್ರಕರ್ತರು ಹುನಗುಂದ್, ಶ್ರೀ ಮೊಹಮ್ಮದ್ ಅಜರುದ್ದೀನ್ ಎಂ ಹಾಲ್ಯಾಳ್ ಸಹಾಯಕ ಕಮಾಂಡೆಂಟ್ ಅವರು ಈ ಕಾರ್ಯಕ್ರಮದಲ್ಲಿ ಗೌರವ ಸತ್ಕಾರವನ್ನ ಪಡೆಯಲಿದ್ದಾರೆ. ಇದೇ ಸಮಾರಂಭದಲ್ಲಿ ಇಳಕಲ್ಲಿನ ಪ್ರೇರಣಾ ಶಾಲೆಯ ಮಕ್ಕಳಿಂದ ವಚನ ಸಂಗೀತ ನಡೀತಾ ಇದೆ. ಈ ಎಲ್ಲ ಕಾರ್ಯಕ್ರಮಗಳ ದಾಸೋಹ ಸೇವೆಯನ್ನ ಶ್ರೀ ಎಂ ಎಸ್ ವಾಲಿ ಪರಿವಾರದವರು ಅದನ್ನ ನಡೆಸ್ತಿರ್ತಕ್ಕಂಥದ್ದು. ಈ ಸಮಾರಂಭವನ್ನ ಇದೀಗ ನಾವು ವಚನ ಪ್ರಾರ್ಥನೆಯೊಂದಿಗೆ ಆರಂಭಿಸುತ್ತಿದ್ದೇವೆ. ವಚನ ಪ್ರಾರ್ಥನೆಯನ್ನ ಅಕ್ಕನ ಬಳಗದ ತಾಯಂದಿರು ಅದನ್ನು ನಡೆಸಿಕೊಡ್ಬೇಕು ಅಂತ ಅವರಲ್ಲಿ ವಿನಂತಿಯನ್ನ ಮಾಡಿಕೊಳ್ತೇನೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಗುರುವಿನ ಕರುಣದಿಂದ, ಗುರುವಿನ ಕರುಣದಿಂದ ಗುರುವಿನ ಕರುಣಾದಿಂದ. ಗುರುವಿನ ಕರುಣಾದಿಂದ, ಗುರುವಿನ ಕರುಣಾದಿಂದ ಲಿಂಗವ ಕಂಡೆ ಜಂಗಮನ ಕಂಡೆ, ಲಿಂಗವ ಕಂಡೆ ಜಂಗಮನ ಕಂಡೆ. ಗುರುವಿನ ಕರುಣದಿಂದ ಪಾದೋದಕ ಪ್ರಸಾದವ ಕಂಡೆ, ಗುರುವಿನ ಕರುಣದಿಂದ ಪಾದೋದಕ ಪ್ರಸಾದವ ಕಂಡೆ. ಗುರುವಿನ ಕರುಣದಿಂದ ಸಕಲ ಸದ್ಭಕ್ತರ, ಗುರುವಿನ ಕರುಣದಿಂದ ಸಕಲ ಸದ್ಭಕ್ತರ ಗೋಷ್ಠಿಯ ಕಂಡೆ, ಗೋಷ್ಠಿಯ ಕಂಡೆ, ಗೋಷ್ಠಿಯ ಕಂಡೆ, ಗೋಷ್ಠಿಯ ಕಂಡೆ. ಗುರುವಿನ ಕರುಣದಿಂದ ಲಿಂಗವ ಕಂಡೆ ಜಂಗಮನ ಕಂಡೆ, ಲಿಂಗವ ಕಂಡೆ ಜಂಗಮನ ಕಂಡೆ. ಚನ್ನಮಲ್ಲಿಕಾರ್ಜುನಯ್ಯನ ಹುಟ್ಟಿದೊಡನೆ, ಚನ್ನಮಲ್ಲಿಕಾರ್ಜುನಯ್ಯನ ಹುಟ್ಟಿದೊಡನೆ ವಿಭೂತಿಯ ಪಟ್ಟವ ಕಟ್ಟಿ. ಚನ್ನಮಲ್ಲಿಕಾರ್ಜುನಯ್ಯನ ಹುಟ್ಟಿದೊಡನೆ, ಚನ್ನಮಲ್ಲಿಕಾರ್ಜುನಯ್ಯನ ಹುಟ್ಟಿದೊಡನೆ ವಿಭೂತಿಯ ಪಟ್ಟವ ಕಟ್ಟಿ. ಸದ್ಗುರು ಸ್ವಾಮಿ ಲಿಂಗ ಸ್ವಾಗತ ಮಾಡಿದನಾಗಿ, ಸದ್ಗುರು ಸ್ವಾಮಿ ಲಿಂಗ ಸ್ವಾಗತ ಮಾಡಿದನಾಗಿ, ಧನ್ಯನಾದೆನು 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 ಧನ್ಯನಾದೆನು.
ಗುರುವಿನ ಕರುಣದಿಂದ ಲಿಂಗವ ಕಂಡೆ, ಜಂಗಮನ ಕಂಡೆ, ಲಿಂಗವ ಕಂಡೆ, ಜಂಗಮನ ಕಂಡೆ. ಗುರುವಿನ ಕರುಣದಿಂದ ಪಾದೋದಕ ಪ್ರಸಾದವ ಕಂಡೆ. ಗುರುವಿನ ಕರುಣದಿಂದ ಪಾದೋದಕ ಪ್ರಸಾದವ ಕಂಡೆ. ಗುರುವಿನ ಕರುಣದಿಂದ ಸಜನ ಸದ್ಭಕ್ತರ, ಗುರುವಿನ ಕರುಣದಿಂದ ಸಜ್ಜನ ಸದ್ಭಕ್ತರ ಗೋಷ್ಠಿಯ ಕಂಡೆ, ಗೋಷ್ಠಿಯ ಕಂಡೆ, ಗೋಷ್ಠಿಯ ಕಂಡೆ, ಗೋಷ್ಠಿಯ ಕಂಡೆ. ಗುರುವಿನ ಕರುಣದಿಂದ ಲಿಂಗವ ಕಂಡೆ, ಜಂಗಮನ ಕಂಡೆ, ಲಿಂಗವ ಕಂಡೆ, ಲಿಂಗವ ಕಂಡೆ, ಲಿಂಗವ ಕಂಡೆ, ಜಂಗಮನ ಕಂಡೆ. ಶರಣು ಶರಣಾರ್ಥಿಗಳು.
ವಚನ ಪ್ರಾರ್ಥನೆಯನ್ನ ನಿವೇದನೆ ಮಾಡಿರುವಂತಹ ಅಕ್ಕನ ಬಳಗದ ತಾಯಂದಿರಿಗೆ ಭಕ್ತಿಯ ಶರಣಾರ್ಥಿಗಳನ್ನು ಸಲ್ಲಿಸಿ, ಇದೀಗ ಈ ಆರುನೂರ ನಲವತ್ತೊಂದನೆಯ ಮಾಸಿಕ ಶಿವಾನುಭವ ಸಮಾರಂಭದ ಸಾನ್ನಿಧ್ಯವನ್ನ ವಹಿಸಿಕೊಂಡಿರುವಂತಹ ಪರಮ ಪೂಜ್ಯರನ್ನ, ನಮ್ಮೆಲ್ಲರಿಗೆ ಅನುಭವವನ್ನ ಎಡೆಮಾಡಲಿರುವಂತಹ ಮಹನೀಯರನ್ನ, ಗೌರವ ಸತ್ಕಾರವನ್ನ ಸ್ವೀಕರಿಸಿರುವಂತಹ ಶ್ರೇಷ್ಠರನ್ನ, ಜೊತೆಗೆ ದಾಸೋಹ ಸೇವಾರ್ಥಿಗಳನ್ನ, ತಮ್ಮೆಲ್ಲರನ್ನ ಈ ಆರುನೂರ ನಲವತ್ತೊಂದನೇ ಮಾಸಿಕ ಶಿವಾನುಭವ ಸಮಾರಂಭಕ್ಕೆ ಬರಮಾಡಿಕೊಳ್ಬೇಕಾಗಿ, ಸ್ವಾಗತಿಸಬೇಕಾಗಿ ನಾನು ಅಕ್ಕನ ಬಳಗದ ತಾಯಂದಿರಾದ ಶ್ರೀಮತಿ ವೀರಮ್ಮ ಕುಂಬಾರವರಲ್ಲಿ ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೀನಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಮರ ದೇವರು ದೇವರಲ್ಲ. ಕಾಶಿ, ಶ್ರೀಶೈಲ, ಕೇದಾರ, ರಾಮೇಶ್ವರ ಅಷ್ಟಾಷಷ್ಟಿ ತೀರ್ಥಗಳಲ್ಲಿರುವ ದೇವರೂ ದೇವರಲ್ಲ. ತನ್ನ ತಾನಾರೆಂದರಿದೊಡೆ ತಾನೇ ದೇವ ನೋಡ, ಅಪ್ರಮಾಣ ಕೂಡಲ ಸಂಗಮ ದೇವ.
ಸದಾ ಸ್ಮರಣೀಯರಾದ ಹನ್ನೆರಡನೇ ಶತಮಾನದ ಬಸವಾದಿ ಪ್ರಮಥರನ್ನು ಹಾಗೂ ಅದೇ ಮಹಾ ಬೆಳಗಿನಲ್ಲಿ ಬೆಳಗಿ ಹೋದ ಚಿತ್ತರಗಿಯ ಶ್ರೀ ವಿಜಯ ಮಹಾಂತಪ್ಪನನ್ನು ಹಾಗೂ ನಡೆದಾಡುವ ದೇವರು ಬಸವ ತತ್ವದ ನಿರ್ವಾಹಕರು ಆದಂತಹ ಪರಮ ಪೂಜ್ಯ ಡಾಕ್ಟರ್ ಮಹಾಂತಪ್ಪನವರನ್ನು ಎನ್ನ ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಸದುಹೃದಯದ ಸಾಕಾರ ಮೂರ್ತಿಗಳು, ಮಮತಾಮಯಿಗಳು, ತಾಯಿ ಹೃದಯದವರು ಆದಂತಹ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಗುರುಮಾಂತಪ್ಪನವರ ಅಡಿದಾವರೆಗಳಿಗೆ ಶರಣೆಂದು ಈ ಒಂದು ಆರುನೂರ ನಲವತ್ತೊಂದನೇ ಮಾಸಿಕ ಶಿವಾನುಭವ ಕಾರ್ಯಕ್ರಮದ ಒಂದು ದಿವ್ಯ ವೇದಿಕೆಯನ್ನು ಅಲಂಕರಿಸಿರುವ ಹರ ಗುರು ಚರ ಮೂರ್ತಿಗಳೇ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವ ನನ್ನೆಲ್ಲ ಶರಣು ತಂದೆ ತಾಯಂದಿರ ಪವಿತ್ರ ಅಂತರಾತ್ಮದ ಚೈತನ್ಯಕ್ಕೆ ನನ್ನ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ಇಂದು ಆರುನೂರ ನಲವತ್ತೊಂದನೇ ಮಾಸಿಕ ಶಿವಾನುಭವ ಸಮಾರಂಭ. ಈ ಒಂದು ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಗುರುಮಾನ್ ಅಪ್ಪನವರಿಗೆ ಈ ಒಂದು ವೇದಿಕೆಯ ಪರವಾಗಿ ಭಕ್ತಿಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಇಂದಿನ ಕಾರ್ಯಕ್ರಮದ ಅನುಭಾವಿಗಳಾದಂತಹ ಅನುಭವ ನೀಡಲು ಆಗಮಿಸಿರುವ ಶರಣರಾದ ಶ್ರೀ ಮಹಾದೇವಪ್ಪನವರು, ಅನುಭಾವಿಗಳು ಸಿಂಧನೂರು, ಇವರಿಗೂ ಕೂಡ ನನ್ನೆಲ್ಲ ಈ ಒಂದು ಶ್ರೀಮಠದ ಪರವಾಗಿ, ಸದ್ಭಕ್ತರ ಪರವಾಗಿ ಭಕ್ತಿಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಇಂದಿನ ಈ ವೇದಿಕೆ ಮೇಲೆ ಸತ್ಕಾರವನ್ನು ಸ್ವೀಕರಿಸುತ್ತಿರುವ ಶರಣರಾದ ಶ್ರೀ ರಾಮನ್ಗೌಡರು ಸಂದಿಮನಿ ಗುರುಗಳು, ನಿವೃತ್ತ ಪ್ರಾಧ್ಯಾಪಕರು ಇಳಕಲ್, ಇವರಿಗೂ ಕೂಡ ಭಕ್ತಿಪೂರ್ವಕ ಸ್ವಾಗತ ಸುಸ್ವಾಗತ. ಈ ಒಂದು ಇಡೀ ಶ್ರೀಮಠದಲ್ಲಿ ನಡೆಯುವಂತಹ ಪ್ರತಿಯೊಂದು ಕಾರ್ಯಕ್ರಮವನ್ನು ಕೂಡ ಅಚ್ಚುಕಟ್ಟಾಗಿ ಕಾರ್ಯ ನಿರೂಪಣೆ ಮಾಡುವವರು ಹಾಗೂ ರಾಜ್ಯ ಮಟ್ಟದಲ್ಲಿಯೇ ಉತ್ತಮ ಶಿಕ್ಷಕರೆಂದು ಪ್ರಶಸ್ತಿಗೆ ಪುರಸ್ಕೃತರಾದಂತಹ ಶರಣರಾದ ಶ್ರೀ ಸಂಗಣ್ಣ ಗದ್ದಿ ಗುರುಗಳು, ಪ್ರಧಾನ ಗುರುಗಳು ಎಸ್ ಆರ್ ಕಂಟಿ ಬಾಲಕಿಯರ ಪ್ರೌಢಶಾಲೆ ಇಳಕಲ್, ಇವರಿಗೂ ಕೂಡ ಈ ವೇದಿಕೆಯ ಪರವಾಗಿ ಭಕ್ತಿಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಶ್ರೀ ಶರಣರಾದ ಮಲ್ಲಣ್ಣ ದರ್ಗಾ, ಅನುಭಾವಿಗಳು, ಪತ್ರಕರ್ತರು ಹುನಗುಂದು, ಇವರಿಗೂ ಕೂಡ ಶ್ರೀಮಠದ ಪರವಾಗಿ ಅವರಿಗೆ ಭಕ್ತಿಪೂರ್ವಕ ಸ್ವಾಗತ ಸುಸ್ವಾಗತ. ಹಾಗೂ ಶರಣರಾದ ಶ್ರೀ ಮಹಮ್ಮದ್ ಅಜರುದ್ದೀನ್ ಎಂ ಹಾಲ್ಯಾಳ್, ಸಹಾಯಕ ಕಮಾಂಡೆಂಟ್, ಇವು ಈ ಮಹನೀಯರಿಗೂ ಕೂಡ ಈ ವೇದಿಕೆಯ ಪರವಾಗಿ ಆತ್ಮೀಯವಾಗಿ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಇಂದಿನ ಇಂದಿನ ಗೌರವ ಇಲ್ಲಿ ಈ ಒಂದು ವೇದಿಕೆ ಮೇಲೆ ಉಪಸ್ಥಿತವಿರುವಂತಹ ಶರಣರಾದ ಮುರುಗೇಶ್ ಶರಣ ದಂಪತಿಗಳಿಗೂ ಈ ಒಂದು ವೇದಿಕೆ ಪರವಾಗಿ ಭಕ್ತಿಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಶರಣರಾದ ವಿಜಯ್ ಕುಮಾರ್ ಕಮ್ಮಾರ್ ಇವರು ನನ್ನ ಸಹೋದರರ ಸಮಾನ, ಯಾಕಂತಂದ್ರೆ ಇವರು ಅತಿ ನಮಗ ಆತ್ಮೀಯರು ಕೂಡ. ಹಾಗಾಗಿ ಅತ್ಯಂತ ಆತ್ಮೀಯವಾಗಿ ಶರಣರಾದ ವಿಜಯ್ ಕುಮಾರ್ ಹೂಗಾರ್ ಶರಣ ದಂಪತಿಗಳು ಕೂಡ ಅತ್ಯಂತ ಆತ್ಮೀಯವಾಗಿ ನಾನು ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಈ ಒಂದು ವೇದಿಕೆಯನ್ನು ಅಲಂಕರಿಸಿರುವ ಶರಣರಾದ ಭೋಗೇಶ್ ಗೌಡ ಶರಣ ದಂಪತಿಗಳಿಗೂ ಕೂಡ ಶ್ರೀಮಠದ ಪರವಾಗಿ ಭಕ್ತಿಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ವಚನ ನೃತ್ಯವನ್ನು ಮಾಡುತ್ತಿರುವ ಪ್ರೇರಣಾ ಶಾಲೆಯ ಮುದ್ದು ಮಕ್ಕಳಿಗೂ ಆ ಶಿಕ್ಷಕ ದಂ ಶಿಕ್ಷಕ ವೃಂದದವರಿಗೂ ಕೂಡ ಈ ಒಂದು ಸಮಯದಲ್ಲಿ ಭಕ್ತಿಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಇಂದಿನ ಕಾರ್ಯಕ್ರಮದ ದಾಸೋಹ ಸೇವೆಯನ್ನು ಗೈದಿರುವ ಶರಣರಾದ ಶ್ರೀ ಎಂ ಎಸ್ ವಾಲಿ ಪರಿವಾರದವರಿಗೂ ಕೂಡ ಶ್ರೀಮಠದ ಪರವಾಗಿ ಭಕ್ತಿಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಇಲ್ಲಿ ಈ ಕಾರ್ಯಕ್ರಮವನ್ನು ನೇರ ಪ್ರಸಾರ ಮಾಡುತ್ತಿರುವ ಶರಣರಾದ ಶಂಕರ್ ಸಮಾಳ್ ಅಣ್ಣನವರಿಗೂ ಕೂಡ ಈ ಒಂದು ವೇದಿಕೆ ಪರವಾಗಿ ಭಕ್ತಿಪೂರ್ವಕ ಸ್ವಾಗತ ಸುಸ್ವಾಗತ. ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದಂತಹ ನನ್ನೆಲ್ಲ ಶರಣು ತಂದೆ ತಾಯಂದಿರಿಗೂ ಮುದ್ದು ಮಕ್ಕಳಿಗೂ ಈ ಒಂದು ಕಾರ್ಯಕ್ರಮದ ಪರವಾಗಿ ವೇದಿಕೆ ಪರವಾಗಿ ಭಕ್ತಿಪೂರ್ವಕ ಸ್ವಾಗತವನ್ನು ಕೋರುತ್ತಾ ಮುಂದಿನ ಕಾರ್ಯಕ್ರಮಕ್ಕೆ ಅಣಿ ಮಾಡಿಕೊಡುತ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಸಮಾರಂಭಕ್ಕೆ ಸರ್ವರನ್ನ ಅತ್ಯಂತ ಭಕ್ತಿಪೂರ್ವಕವಾಗಿ ಬರಮಾಡಿಕೊಂಡಿರುವಂತಹ ಅಕ್ಕನ ಬಳಗದ ತಾಯಂದಿರಾದ ಶ್ರೀಮತಿ ವೀರಮ್ಮ ಕುಂಬಾರಿಯವರಿಗೆ ಭಕ್ತಿಯ ಶರಣಾರ್ಥಿಗಳನ್ನ ಸಲ್ಲಿಸಿ, ಇದೀಗ ಬಸವ ಸ್ಮರಣೆ ಶ್ರೀಮತಿ ವಿನಯಾತಾಯಿ ಹರಿಯರವರು ಹಾಗೂ ಅವರ ಜೊತೆಗೆ ಅಕ್ಕನ ಬಳಗದ ಎಲ್ಲ ತಾಯಂದಿರು ವೇದಿಕೆಗೆ ಆಗಮಿಸಿ ಬಸವ ಸ್ಮರಣೆಯನ್ನ ನಿವೇದನೆ ಮಾಡಬೇಕಾಗಿ ನಾನು ಆ ತಾಯಂದಿರಲ್ಲಿ ವಿನಂತಿಯನ್ನ ಮಾಡ್ಕೋತಾ ಇದ್ದೇನೆ.
ಹಲೋ, ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ನಿ ಸ ನಿ ಸ ಧ ನಿ ಸ ರಿ ಧ ಮ ಧ ಮ ಗ ಸ ಧ ನಿ ಸ ಗ ಸ. ಬಸವಾಯ ನಮಃ, ಬಸವಾಯ ನಮಃ, ಹರ ಗುರು ಬಸವ ಲಿಂಗಾಯ ನಮಃ. ಅಲ್ಲಮ ಗುರುವೇ ಸಿದ್ಧರಾಮ ಪ್ರಭುವೇ, ಹರ ಗುರು ಬಸವ ಲಿಂಗಾಯ ನಮಃ. ಚನ್ನಬಸವಣ್ಣ ಚೆನ್ನಯ್ಯ ಗುರುವೇ, ಹರ ಗುರು ಬಸವ ಲಿಂಗಾಯ ನಮಃ. ಬಸವಾಯ ನಮಃ, ಬಸವಾಯ ನಮಃ, ಹರ ಗುರು ಬಸವ ಲಿಂಗಾಯ ನಮಃ. ಆದಯ್ಯ ಗುರುವೇ ಮಾರಯ್ಯ ಪ್ರಭುವೇ, ಹರ ಗುರು ಬಸವ ಲಿಂಗಾಯ ನಮಃ. ಗೊಲ್ಲಾಳ ಗುರುವೇ ದಾಸಿಮಯ್ಯ ಪ್ರಭುವೇ, ಹರ ಗುರು ಬಸವ ಲಿಂಗಾಯ ನಮಃ. ಬಸವಾಯ ನಮಃ, ಬಸವಾಯ ನಮಃ, ಹರ ಗುರು ಬಸವ ಲಿಂಗಾಯ ನಮಃ.
ಅಕ್ಕಮ್ಮ ಸ್ಮರಣೆ ಲಕ್ಕಮ್ಮ ಕರುಣೆ ಹರ ಗುರು ಬಸವಲಿಂಗಾಯ ನಮಃ. ಗಂಗಮ್ಮ ಶರಣೆ ನೀಲಮ್ಮ ಕರುಣೆ ಹರ ಗುರು ಬಸವಲಿಂಗಾಯ ನಮಃ. ಬಸವಾಯ ನಮಃ ಬಸವಾಯ ನಮಃ ಹರ ಗುರು ಬಸವ ಲಿಂಗಾಯ ನಮಃ. ಮಹಂತೇಶ ಗುರುವೇ ಬಸವೇಶ ಪ್ರಭುವೇ ಹರ ಗುರು ಬಸವಲಿಂಗಾಯ ನಮಃ. ಬಸವಾಯ ನಮಃ ಬಸವಾಯ ನಮಃ ಹರ ಗುರು ಬಸವ ಲಿಂಗಾಯ ನಮಃ. ಬಸವಾಯ ನಮಃ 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 ಹರ ಗುರು ಬಸವ ಹರ ಗುರು ಬಸವ ಹರ ಗುರು ಬಸವ ಲಿಂಗಾಯ ನಮಃ. ಶರಣು ಶರಣಾರ್ಥಿ.
ಅತ್ಯಂತ ಸುಶ್ರಾವ್ಯವಾಗಿ ಬಸವ ಸ್ಮರಣೆಯ ಮೂಲಕ ಬಸವಾದಿ ಶಿವಶರಣರನ್ನ ನಮ್ಮೆಲ್ಲರ ಆಶೀರ್ವಾದಕ್ಕೆ ಭಾಜನ ಮಾಡಿರುವಂತಹ ಅಕ್ಕನ ಬಳಗದ ಎಲ್ಲ ತಾಯಂದರಿಗೆ, ವಿನಯ ತಾಯಿ ಹರಿಯರವರಿಗೆ ಮತ್ತೊಮ್ಮೆ ಭಕ್ತಿಯ ಶರಣಾರ್ಥಿಗಳನ್ನ ಸಲ್ಲಿಸಿ.